TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಯುಕ್ತ ಪ್ರಚಾರ ಸಭೆಯು ಕಣಗಲ ಮಹಾದೇವ ಮಂದಿರ ಹತ್ತಿರ ಇರುವ ಕಲ್ಯಾಣಿ ಸಭಾಭವನದಲ್ಲಿ ನಡೆಯಿತು. ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಪ್ಯಾನೆಲ್ಗೆ ಮತದಾನ ಚಲಾಯಿಸಿ ಎಂದು ಮುಖಂಡರು ಮನವಿ ಮಾಡಿಕೊಂಡರು. ಎಸ್ಸಿ ಎಸ್ಟಿ ಹಿಂದುಳಿದ ವರ್ಗಗಳ ಕೆಲಸದ ಸಲುವಾಗಿ ಉಸ್ತುವಾರಿ ಸಚಿವರ ಹತ್ತಿರ ಹೋದಾಗ ಪಿಎಗಳ ಹತ್ತಿರ ಅರ್ಜಿ ಕೊಟ್ಟು ಹೋಗಿರಿ ಎಂದು ಹೇಳಿ ಸಾಕಷ್ಟು ಸಲ ಓಡಾಡಿಸಿದ್ದಾರೆ. ಆದರೆ ನಮ್ಮ ಬಡವರ ಕೆಲಸ ಮಾತ್ರ ಮಾಡಿಲ್ಲ ಎಂದು ಖಡಾಖಂಡಿತವಾಗಿ ಗ್ರಾಮ ಪಂಚಾಯತ್ ಸದಸ್ಯ, ನಿಷ್ಠಾವಂತ ಕಾರ್ಯಕರ್ತ ಶ್ರೀ ಹಲಪ್ಪ ಹಿರುಕುಡಿ ಇವರು ತಮ್ಮ ಭಾಷಣದಲ್ಲಿ ಹೇಳಿದರು. ಈ ಒಂದು ಪ್ರಚಾರ ಸಭೆಯ ವೇದಿಕೆ ಮೇಲೆ ಯುವ ನಾಯಕ ಪವನ್ ರಮೇಶ್ ಕತ್ತಿ, ವಿನಯಗೌಡ ಪಾಟೀಲ್, ಪ್ರಶಾಂತ್ ಪಾಟೀಲ್, ರಾಜು ಕೋರಿ, ಶೀತಲ್ ಮಠಪತಿ, ಸಾಗರ್ ಪಾಟೀಲ್, ಶೇಖರ್ ಕ್ಷೀರ್ಸಾಗರ್, ರಾವ್ಸಾಬ್ ಕಮ್ತೆ, ಅಶೋಕ್ ಹಿರುಕುಡಿ, ರಾಜು ಕಮ್ತೆ ವೇದಿಕೆ ಮೇಲೆ ಆಸೀನರಾಗಿದ್ದರು. ಸಭೆಗೆ ಎಬಿ ಮತ್ತು ಆರ್ಕೆ ಅಭಿಮಾನಿಗಳು, ಕಾರ್ಯಕರ್ತರು, ಮತದಾರರು, ಗ್ರಾಮಸ್ಥರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kanagala.
ಅಂದ್ರೆ ಎದಕ್ಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇದ್ದವ್ರು ಇದಾರೆ ಸುಮಾರಾಗಿ ಒಂದು 200-300 ಜನ ಸೇರಿರಿ ಈಗ ಸದ್ಯ ಇಲ್ಲಿ. ಇಲ್ಲಿ ಎಲ್ಲಾರು ನೀವು ವೋಟರ್ಸ್ ಅದಾರೋ ಇಲ್ಲೋ? ಎಲ್ಲಾರು ಊರವ್ರು ಅದಾರೋ ಇಲ್ಲೋ? ಯಾರು ಹೊರಗಿನವ್ರು ಅದಾರ? ಯಾರು ಅಂದ್ರೆ ಯಾರು ಹೊರಗಿನವ್ರು ಇಲ್ಲ. ಅವ್ರ ಕಾರ್ಯಕ್ರಮದಾಗ ಎಷ್ಟು ಜನ ಹೊರಗಿನವ್ರು ಬರ್ತಾರೆ? ನಾವು ಭಾಳ ಒಂದು ಎರಡು ಮೂರು ಗಾಡಿಯಾಗ ಬಂದೇವು ಅಷ್ಟೇ. ಯಾಕೆ ಕರೆಕ್ಟ್ ಐತಿಲ್ಲ? 10 ಮಂದಿ, 15 ಮಂದಿ, 20 ಮಂದಿ, ಮ್ಯಾಕ್ಸಿಮಮ್ ಅಂದ್ರೆ 20 ಮಂದಿ. ಈ ಊರಿಗೆ ಬರೋದು ಏನ್ ಹೇಳೋದಪ್ಪ ಅಂತಂದ್ರೆ ಇಡೀ ಘೋಡಗೇರಿ ಝಡ್ಪಿ ಎಲ್ಲ ನಮ್ಮದು ಒನ್ ಸೈಡ್ ಮಾಡಿ ಬಂದೇವು ಅಂತ ಇಲ್ಲಿ ಹೇಳೋದು. ಘೋಡಗೇರಿಗೆ ಹೋಗೋದು ಕನಗಲ ಇಡೀ ಒನ್ ಸೈಡ್ ಮಾಡಿ ಬಂದೇವು ಅಂತ ಅಲ್ಲಿ ಹೇಳೋದು. ಆ ಜನ ನಮಗ್ ಫೋನ್ ಹಚ್ಚಿ ಇಲ್ಲಿ ಕೇಳೋದು, ಈ ಜನ ಅಲ್ಲಿ ಕೇಳೋದು. ಇದಾಗಿದ್ದು ಬೆಳಗ್ಗೆ ಎದ್ದ ತಕ್ಷಣ. ಅದಕ್ಕೆ ದಯವಿಟ್ಟು ಯಾವುದು ಅಪಪ್ರಚಾರಕ್ಕೆ ಒಳಗಾಗಕ್ಕೆ ಹೋಗ್ಬೇಡಿ. ಇದು ಸಹಕಾರ ರಂಗದ ಚುನಾವಣೆ, ಒಂದ ವಿಚಿತ್ರವಾದ ಚುನಾವಣೆ. ನಾವು ಸಾಂಪ್ರದಾಯಿಕ ಅಂದ್ರೆ ನಾವು ಪಾರ್ಟಿ ವೈಸ್ ಎದುರಾಳಿಗಳು ಇದ್ರೂ ಇವತ್ತು ಒಂದಾಗ್ಯಾವ, ಆಗ್ಯಾವ ಇಲ್ಲೋ? ಎಲ್ಲಾ ಪಕ್ಷದವ್ರು ಅದಾರ ಇಲ್ಲಿ. ಯಾಕ ಎಲ್ಲಾ
ಕೆಲಸವನ್ನ ಮಾನ್ಯ ದಿವಂಗತ ಉಮೇಶನ ಕತ್ತಿಯವರು ಮಾಡಿದ್ದಾರೆ, ಮಾನ್ಯ ಎ ಬಿ ಪಾಟೀಲ್ ಸಾಹೇಬರವರು ಮಾಡಿದ್ದಾರೆ. ಮತ್ತು ಅದಲ್ಲದೆ ನಿಮ್ಮ ಗ್ರಾಮಕ್ಕೆ ದೊಡ್ಡ ಇಂಪಾರ್ಟೆನ್ಸ್ ಬಂತು ಯಾವಾಗಪ್ಪ ಅಂತಂದ್ರೆ ನಿಮ್ಗೆ ಇಂಡಸ್ಟ್ರಿಯಲ್ ಏರಿಯಾ ಬಂತಂದ್ರೆ. ಇವತ್ತಿಗೆ ಬಹುಶಃ ಕಣಗಲ ಗ್ರಾಮದ ಸಂಕೇಶ್ವರನಾಗ ರೇಟ್ ಅದಾವ ಗೊತ್ತಿಲ್ಲ, ಕಣಗಲದಾಗ ಜಮೀನಿಗೆ ಬಹಳ ಕಿಮ್ಮತ್ತು, ಹೌದ್ರಿ?
ನೀವು ಬಹುಶಃ ಸಮಾಧಾನ ಏನಂತಾರಂದ್ರೆ ಬಹುಶಃ ಬಂದಿಲ್ಲ ಅಂತ ಅನ್ಸತ್ತೆ. ಬಂದ ಅಂತ ಸ್ವಲ್ಪ ಜೋರು ಹೇಳಿರಲ್ಲ, ಬಂದಾವ. ಅಂದ್ರೆ ನಮಗೂ ಅಲ್ಪ ಗ್ಯಾರಂಟಿ ಹೇಳಾಕ್ತಾರಪ್ಪ. ಯಾಕಂತಂದ್ರೆ ನಾವು ನಮ್ಮ ಬ್ಯಾಂಕ್ ಇಲ್ಲೊಂದು ಸ್ಥಾಪನೆ ಮಾಡಿದ್ವಿ, ಅದಕ್ಕೊಂದು ಗುಂಟೆ ಜಾಗ ನಮ್ಗೆ ಸಿಗಬಾರ್ದು, ಅದ್ರ ಸಲುವಾಗಿ ಹೇಳಾಕತ್ತೀವಿ. ಸೊ ಇಂಡಸ್ಟ್ರಿಯಲ್ ಏರಿಯಾ ತೊಗೊಂಬಂದ್ರು. ಇಂಡಸ್ಟ್ರಿಯಲ್ ಏರಿಯಾ ತೊಗೊಂಬಂದು ಮೊದಲು ಒಂದು 900 ಎಕರೆ ಮಾಡಿದ್ರು, ಆಮೇಲೆ ಒಂದು 600 ಎಕರೆ 470 ಎಕರೆ ಆಮೇಲೆ ಮಾಡ್ಯಾರು. ಮತ್ತೆ ಇನ್ನೂ ಹಂಗ ಬೇಕಂದ್ರೆ ಇನ್ನೂ ಅದನ್ನ ಎಕ್ವೈರ್ ಮಾಡ್ಕೊಂಡು ನಿಮ್ಮ ಈ ಭಾಗಕ್ಕೆ ಮತ್ತು ಈ ಊರಿಗೆ ಬಹಳ ಅಂದ್ರೆ ಬಹಳ ಬಹಳ ಬಹುಶಃ ನಮ್ಮ ಹುಕ್ಕೇರಿ ತಾಲೂಕಿನಾಗ ಶ್ರೀಮಂತ ಊರು ಅಂತಂದ್ರೆ ಕಣಗಲ ಇವತ್ತಿಗೆ. ಯಾಕಪ್ಪ ಅಂತಂದ್ರೆ ಸಾಕಷ್ಟು ಕಡೆ ಏನೈತ್ರಿ ಇನ್ ಕಂಪ್ನೀಸ್ಗಳು ಬರ್ತಾವ, ಅದ್ರ ಎಲ್ಲ ದುಡ್ಡು ಬರಕ್ ಚಾಲೂ ಆಗ್ತದೆ. ಯಾಕಂದ್ರೆ ಕೊಡ್ಲೇಬೇಕಾಗ್ತದೆ, ಅವರ ತಮ್ಮ ಏನಂದ್ರೆ ಟ್ಯಾಕ್ಸ್ ಕೊಡ್ಬೇಕಾಗ್ತತಿ. ಎಲ್ಲಾ ಕಡೆ ನೀವು ಕೇಳಿದ್ರಿ ಸುಮ್ಮನೆ ಇವ್ರು ಕರ್ಕೊಂಡ್ಬಂದು ಮಾಡಿದ್ರು ಅಂತ. ಮತ್ ಅವ್ರನ್ನೇ MLC ಮಾಡಿದವ್ರನ್ನ ದೊಡ್ಡ ಸಾಹುಕಾರ ಮತ್ತೆ AB Patil, ಮತ್ ಬೇರೆದವ್ರು ಯಾರು ಅಲ್ಲ. ಸರಿ, ಈಗ ಅದು ನಮ್ಗ ಅವ್ರು ನಮ್ಗ ಈ ನಮೂನಿ ಮಾಡಕತ್ತಾರ, ಹೆಂಗ್ ಏನ್ ಮಾಡುದ್ರಿ ನಾವ? ಅದಕ್ಕೆ ನಾವು ಈಗ
पहिल्यांदा मी दिलगिरी व्यक्त करतोय, कारण मला यायला थोडासा वेळ झाला. आजच्या कार्यक्रमामध्ये आपण सर्वांनी या ठिकाणी उपस्थित दाखवली. त्याचप्रमाणे या ठिकाणी बरीच मंडळी ज्यांची नावं मला अजूनही व्यवस्थित पाठ नाही, तेव्हा क्षमा करा. आपण.